ಬೆಳಗಾವಿ ಲೋಕಸಭೆ ಕಾಂಗ್ರೆಸ್ನ ಅಧಿಕೃತ ಅಭ್ಯರ್ಥಿಯಾದ ಮೃಣಾಲ್ ಹೆಬ್ಬಾಳ್ಕರ್ ಅವರಿಗೆ ಬೆಳಗಾವಿ ಜಿಲ್ಲೆ ರೆಡ್ಡಿ ಸಮಾಜದಿಂದ ತಮ್ಮ ಬೆಂಬಲವನ್ನು ವ್ಯಕ್ತಪಡಿಸಿದರು.
ಇವತ್ತು ನಾವು ಬೆಳಗಾವಿ ರೆಡ್ಡಿ ಸಂಘದ ವತಿಯಿಂದ ರಾಮದುರ್ಗ ಪಟ್ಟಣದಲ್ಲಿ ರಾಮದುರ್ಗ ತಾಲೂಕಿನ ಎಲ್ಲ ಮತದಾರರಿಗೆ ಮನವಿ ಮಾಡಿಕೊಳ್ಳಲಿಕ್ಕೆ ಇಲ್ಲಿ ಬಂದಿದ್ದು, ಬೆಳಗಾವಿ ಜಿಲ್ಲಾ ರೆಡ್ಡಿ ಸಂಘದ ವತಿಯಿಂದ ಬರುವ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಶ್ರೀ ಮೃಣಾಲ್ ಹೆಬ್ಬಾಳ್ಕರ್ ಇವರನ್ನು ಹೆಚ್ಚಿನ ಮತಗಳಿಂದ ಆರಿಸಿ ತರಲು ನಮ್ಮ ಜನರಿಗೆ ನಾವು ಮನವಿ ಮಾಡಿಕೊಳ್ಳಲಿಕ್ಕೆ ಇವತ್ತು ರಾಮದುರ್ಗ ತಾಲೂಕಿನಾದ್ಯಂತ ಪ್ರವಾಸ ಕೈಗೊಂಡು ಎಲ್ಲ ಜನರಿಗೆ JBM cable ಮೂಲಕ ಎಲ್ಲ ನಮ್ಮ ಸಮುದಾಯದ ಮತದಾರರಿಗೆ ಕಾಂಗ್ರೆಸ್ ಪಕ್ಷಕ್ಕೆ ಮತ ನೀಡಲು ವಿನಂತಿಯನ್ನು ಮಾಡಿಕೊಳ್ಳುತ್ತೇವೆ.
ಮಾತಾಡಿ ಸರ್.
ಬೆಳಗಾವಿ ರೆಡ್ಡಿ ಸಂಘದ ಅಧ್ಯಕ್ಷರು, ಉಪಾಧ್ಯಕ್ಷರು, ಪದಾಧಿಕಾರಿಗಳು ಎಲ್ಲರೂ ಕೂಡಿ ಜಿಲ್ಲೆಯ ನಮ್ಮ ಸಮುದಾಯದ ಹಿರಿಯರೆಲ್ಲರೂ ಹೋದ ವಾರ ಒಂದು ನಿರ್ಣಯ ಮಾಡಿ ನಾವು ಈ ಸಲ ಯುವಕ, ವಿದ್ಯಾವಂತ ಮತ್ತು ನಮ್ಮ ಕೆಲಸಗಳಿಗೆ ಸಹಾಯ ಮಾಡುವ ಯುವಕರಾದ ಶ್ರೀ ಮೃಣಾಲ್ ಹೆಬ್ಬಾಳಕರ್ ಅವರಿಗೆ ಈ ಸಲ ನಾವೆಲ್ಲ ನಮ್ಮ ಸಮುದಾಯದ ವತಿಯಿಂದ ಅವರಿಗೆ ಸಹಾಯ ಮತದಾನ ಮಾಡಿ ಅವರನ್ನು ನಮ್ಮ MPಯಲ್ಲಿ ಒಳ್ಳೆಯ ಲೀಡರಿಂದ ಆರಿಸಿ ತರಲು ನಿರ್ಣಯಕೊಂಡು ಆ ಪ್ರಕಾರ 2 ದಿನದಿಂದ ರಾಮದುರ್ಗ, ಸವದತ್ತಿ ಎಲ್ಲ ಹಳ್ಳಿಗಳಲ್ಲಿ ಪ್ರಚಾರ ಕಾರ್ಯ ಮಾಡಿ ನಮ್ಮ ಸಮುದಾಯದ ಈ JBM ಆಫೀಸಿಗೆ ಬಂದು ಎಲ್ಲ ನಮ್ಮ ತಾಲೂಕಿನ ಬಂಧುಗಳಿಗೆ ಕಾಂಗ್ರೆಸ್ಸಿಗೆ ಮೃಣಾಲ್ ಹೆಬ್ಬಾಳ್ಕರ್ ಅವರನ್ನು ಹೆಚ್ಚಿನ ಅಂತರದಿಂದ ಗೆಲ್ಲಲು ಸಹ ಮತದಾನ ಮಾಡಲು ವಿನಂತಿ.
ಎಷ್ಟು ಸಾವಿರ ಲೀಡ್ ಕೊಡ್ಬೇಕಂತ ಸರ್ ರೆಡ್ಡಿ ಸಮಾಜ ವತಿಯಿಂದ?
ರೆಡ್ಡಿ ಸಮಾಜ ವತಿಯಿಂದ ನಾವು ಇಲ್ಲಿ 30,000 ಅದೀವಿ.
ಹಾಂ.
ರಾಮದುರ್ಗ
ಅಲ್ಲ, ಒಟ್ಟು ಮತಕ್ಷೇತ್ರದ
ಒಟ್ಟು ಟೋಟಲ್ ಸರ್, ರೆಡ್ಡಿ ಸಮಾಜ ವತಿಯಿಂದ ಸರ್ ಟೋಟಲ್ ಆಗಿ.
1 ಲಕ್ಷ.
1 lakh votes.
ಇಲ್ಲ.
1,12,000 ಒಟ್ಟು ಬೆಳಗಾವಿ ಜಿಲ್ಲಾದಾಗ ಐತಿ.
ಹಾಂ ಸರ್.
ಅರಬಾವಿ,
ಗೋಕಾಕ್, ಸವದತ್ತಿ, ರಾಮದುರ್ಗ.
ಗೋಕಾಕ್, ಸವದತ್ತಿ ಮತ್ತು ರಾಮದುರ್ಗ.
1,10,000 ನಾವು ಎಲ್ಲರೂ ಒಂದು 4 ಲಕ್ಷ ಓಟ್ ಹಾಕಿಸುವ ಒಂದು
ಬೆಳಗಾವಿ ಸಿಟಿ.
ನಾವು ಕೃಷಿ ಹಿನ್ನೆಲೆಯಿಂದ ಬಂದಿರುವುದರಿಂದ ಬಹಳಷ್ಟು ಕೃಷಿ ಕಾರ್ಮಿಕರು ನಮ್ಮ ಮಾತಿಗೆ ಗೌರವವನ್ನು ಕೊಡುವ ಹಿನ್ನೆಲೆಯಿಂದ ನಾವು ಹೆಚ್ಚಿನ ಸಂಖ್ಯೆಯಲ್ಲಿ ಮತಗಳನ್ನು ಕ್ರೋಢೀಕರಿಸಿ ಕಾಂಗ್ರೆಸ್ ಪಕ್ಷಕ್ಕೆ ಮತ ನೀಡಲು ನಾವು ವಿನಂತಿಯನ್ನು ಮಾಡಿಕೊಳ್ಳಬಹುದು.
Okay sir, thank you.
Reddy ಸಂಘದಿಂದ ನಾವು ಈ ವರ್ಷ, ಈ ಸಲ ನಾವು ನಮ್ಮ ಸಮಾಜದಿಂದ, ರೆಡ್ಡಿ ಸಮಾಜದಿಂದ ಯಂಗ್ಸ್ಟರ್ ಆದ ಮೃಣಾಲ್ ಹೆಬ್ಬಾಳ್ಕರ್ ಅವರಿಗೆ ಮತ ಚಲಾವಣೆಗೋಸ್ಕರ ನಮ್ಮ ಸಮಾಜದ ಎಲ್ಲ ತಾಲೂಕಿಗೆ ನಾವು ಹೋಗಿ ನಮ್ಮ ಸಮಾಜದ ಭೇಟಿಯಾಗಿ ತಿಳುವಳಿಕೆ ಕೊಟ್ಟು ಅವರಿಗೆ ನಾವು ಬಹುಮತದಿಂದ ಆರಿಸಿ ತರಬೇಕಾಗಿ ನಮ್ಮ ಸಮಾಜದಿಂದ ಕಳಕಳಿ ವಿನಂತಿ ಇರುತ್ತದೆ ಎಲ್ಲ ರೆಡ್ಡಿ ಬಾಂಧವರಿಗೆ.